ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಕೂಡ ವೈಕುಂಠ ಏಕಾದಶಿಯನ್ನ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಅಷ್ಟೇ, ಆ ಭಗವಂತನ ದಯೆಯಿಂದ ತುಂಬಾ ಚೆನ್ನಾಗಿ ಆಚರಣೆ ಮಾಡಿದೆ. ಮನಸ್ಸಿಗಂತೂ ತುಂಬಾನೇ ಸಮಾಧಾನ ಆಯ್ತು. ಹಾಗೆ ನಿಮ್ಮ ಕಮೆಂಟ್ಸ್ಗಳನ್ನೆಲ್ಲ ಓದುವಾಗ ನನಗೆ ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ಯಾರೋ ಒಬ್ರು ಇಬ್ರಿಗೆ ಅದರಲ್ಲೇ ಆನ್ಸರ್ ಮಾಡೋದಕ್ಕಿಂತ ವಿಡಿಯೋ ಮುಖಾಂತರ ಶೇರ್ ಮಾಡಿದ್ರೆ ತುಂಬಾ ಜನರಿಗೆ ತಲುಪುತ್ತೆ ಅನ್ನೋ ಉದ್ದೇಶದಿಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಏನ್ ವಿಚಾರ ಅಂತಂದ್ರೆ, ಒಂದಷ್ಟು ನಿಮ್ಮ ಪಾಸಿಟಿವ್ ಮತ್ತೆ ನೆಗೆಟಿವ್ ಕಮೆಂಟ್ಸ್ಗಳು. ನೆಗೆಟಿವ್ ಅಂದ ತಕ್ಷಣ ಕೆಟ್ಟ ಕಮೆಂಟ್ಸ್ ಅಂತ ತಿಳ್ಕೊಳಕ್ ಹೋಗ್ಬೇಡಿ. ಪಾಪ ನಿಮ್ಮ ಒಂದು ಭಯದಿಂದ ನೀವು ಹಾಕಿರುವಂತ ಕಮೆಂಟ್ಸ್. ಯಾಕಂದ್ರೆ ಪೂಜೆಯಲ್ಲಾಗಿರ್ಬೋದು, ಉಪವಾಸದಲ್ಲಾಗಿರ್ಬೋದು, ಸಣ್ಣ ಪುಟ್ಟ ತಪ್ಪುಗಳನ್ನ ಈ ರೀತಿ ಮಾಡ್ಬಿಟ್ವಿ ಗೊತ್ತಿಲ್ಲದೆ ಏನಾಗುತ್ತೆ, ನಮ್ಗೆ ಈ ಒಂದು ವ್ರತದ ಫಲ ಸಿಗೋದಿಲ್ವಾ, ನಮ್ಮಿಂದ ತಪ್ಪಾಗಿದ್ಯಾ, ಇದಕ್ಕೇನಾದ್ರೂ ಪರಿಹಾರ ಹೇಳಿ ಅಂತ ನೀವು ಹಾಕಿರುವಂತ ಕಮೆಂಟ್ಸ್ಗಳನ್ನ ಓದುವಾಗ ನನಗನ್ನಿಸ್ತು ಇದ್ರ ಬಗ್ಗೆ ಸ್ವಲ್ಪ ವಿವರವಾಗಿ ನಿಮ್ಗೆ ತಿಳಿಸ್ಕೊಡ್ಬೇಕು, ಆಗ ನಿಮ್ಮಲ್ಲಿರುವಂತ ಭಯ ಹೋಗುತ್ತೆ ಅಂತ ಹೇಳಿ. ಇನ್ನು ಒಂದಷ್ಟು ಪಾಸಿಟಿವ್ ಕಮೆಂಟ್ಸ್ಗಳು, ನಿಜ ಹೇಳ್ತೀನಿ, ಎಷ್ಟು ಮನಸ್ಸಿಗೆ ಖುಷಿ ಕೊಡ್ತು ಗೊತ್ತಾ? ನನಗಿಂತ ಹೆಚ್ಚಾಗಿ ನಿಮ್ಗೂ ಕೂಡ ಖುಷಿಯಾಗಿರುತ್ತೆ. ನಿಮ್ಮ ಕಮೆಂಟ್ಸ್ ಓದುವಾಗ ನನಗೂ ಅಷ್ಟೇ ಖುಷಿಯಾಗಿದೆ. ಇದನ್ನೆಲ್ಲ ತಿಳ್ಕೊಳ್ಳೋದಕ್ಕಿಂತ ಮೊದಲು ನಮ್ಮನೇಲಿ ವೈಕುಂಠ ಏಕಾದಶಿ ಪೂಜೆ ಹೇಗ್ ಮಾಡಿದ್ದೀನಿ ಅನ್ನೋದನ್ನ ಚುಟುಕಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಬನ್ನಿ ನೋಡ್ಕೊಂಡ್ ಬರೋಣ. ನಿಮ್ಗೆ ಯಾವ ರೀತಿ ಹೇಳ್ಕೊಟ್ಟಿರ್ತೀನೋ ನಾನು ಕೂಡ ಅದೇ ರೀತಿನೇ ಪೂಜೆ ಮಾಡೋದು. ನಿಮ್ಗೂ ಕೂಡ ಹೇಳಿದ್ದೆ, ಇವತ್ತು ಗಂಧನ ತೇದು ಹಚ್ಚಬೇಕು ವಿಗ್ರಹಗಳಿಗೆಲ್ಲ ಅಂತ. ಅದೇ ರೀತಿ ನಾನು ಕೂಡ ಗಂಧ ಎಲ್ಲ ತೇದು ಹಚ್ತಾ ಇದ್ದೀನಿ. ಮೊದಲು ನಾನು ಪೂಜೆಗೆ ಅಂದ್ರೆ ಪೂಜಾ ರೂಮಲ್ಲಿ ಪೂಜೆಗೆ ರೆಡಿ ಮಾಡೋದಕ್ಕಿಂತ ಮೊದಲು ಹೊರಗಡೆ ಹೊಸ್ಲಿಗೆಲ್ಲ ರೆಡಿ ಮಾಡ್ಬಿಡ್ತೀನಿ. ತುಳಸಿ ಗಿಡಕ್ಕೂ ಅಷ್ಟೇ ರೆಡಿ ಮಾಡಿ ಅಲ್ಲಿ ದೀಪ ಹಚ್ಚಿ ಇಟ್ಬಿಟ್ಟು ಆಮೇಲೆ ಒಳಗಡೆ ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಕೂತ್ಕೋತೀನಿ ಯಾವಾಗ್ಲೂ ಅಷ್ಟೇ. ನೋಡಿ, ಈ ರೀತಿ ಮೇನ್ ಡೋರ್ಗೂ ಕೂಡ ಗೆಜ್ಜೆ ವಸ್ತ್ರ ಏರಿಸಿ ತುಳಸಿ ಎಲ್ಲಾನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿ ಸಿಂಪಲ್ ಆಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಈಗ ದೇವ್ರ ಮನೆ ಒಳಗಡೆ ಎಲ್ಲ ಪೂಜೆಗೆ ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ, ಆದ್ರೂ ಎಲ್ಲ ಒಂದೇ ದಿನ ರೆಡಿ ಮಾಡ್ಕೊಳ್ತಾ ಇದ್ದಿದ್ರಿಂದ ಬೆಳಗ್ಗೆ ಏಳು ಗಂಟೆ ಆಯ್ತು ನಂದು ಪೂಜೆ ಮುಗಿಯೋ ಅಷ್ಟೊತ್ತಿಗೆ. ಈಗ ಎಲ್ಲ ವಿಗ್ರಹಗಳಿಗೂ ಕೂಡ ಗಂಧ ಹಚ್ತಾ ಇದ್ದೀನಿ. ಮೈತುಂಬ ಹಚ್ಚೋದು ತುಂಬಾನೇ ಒಳ್ಳೇದು. ಹಾಗಾಗಿ ಚಿಕ್ಕ ಚಿಕ್ಕ ವಿಗ್ರಹಗಳಲ್ವಾ, ಪೂರ್ತಿಯಾಗಿ ಗಂಧ ಹಚ್ಚಿ ಬೊಟ್ಟಿಟ್ಟು ಮೊದಲು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ವಿಗ್ರಹಗಳಿಗೆ. ಎಲ್ಲ ವಿಗ್ರಹಕ್ಕೂ ಕೂಡ ಹಚ್ಚಬೇಕು. ಅಭಿಷೇಕ ಎಲ್ಲ ಆಯ್ತು, ಆ, ಆದ್ರೆ ಅದನ್ನೆಲ್ಲ ನಾನು ಶೇರ್ ಮಾಡೋದಿಕ್ ಆಗ್ಲಿಲ್ಲ. ಕೃಷ್ಣ ಮತ್ತೆ ಗಣಪತಿ ವಿಗ್ರಹನ ಇಟ್ಟು ಅಭಿಷೇಕ ಮಾಡ್ಕೊಂಡಿದ್ದೀನಿ. ಆ ನೀರಿನ ಅಭಿಷೇಕನೇ ಮಾಡಿದ್ದು, ಹಾಲಿನ ಅಭಿಷೇಕ ಮಾಡ್ಲಿಲ್ಲ. ಹಾಲು ಅಥವಾ ಪಂಚಾಮೃತ ಅಭಿಷೇಕ ಮಾಡಿದ್ರೆ ಇವತ್ತು ಕುಡಿಯೋ ಹಾಗಿಲ್ಲ ಅಲ್ವಾ, ಹಾಗಾಗಿ ಮನೇಲಿ ಬೇರೆ ಯಾರು ಹಾಲು ಕುಡಿಯೋದಿಲ್ಲ, ಉಪವಾಸ ಇರೋ ಕಾರಣ ಹಾಲಿನ ಅಭಿಷೇಕ ಮಾಡ್ಲಿಲ್ಲ. ಬರೀ ನೀರ್ಗೆ ಒಂದ್ ಸ್ವಲ್ಪ ತುಳಸಿ ಹಾಕೊಂಡು ಆ ನೀರಿನಿಂದ ಅಭಿಷೇಕ ಮಾಡ್ಕೊಂಡಿದ್ದೀನಿ. ಈಗ ಕೃಷ್ಣನ ಪುಟ್ಟ ವಿಗ್ರಹಕ್ಕೆ ತುಳಸಿಯಿಂದ ಅಲಂಕಾರ ಮಾಡ್ತಾ ಇದ್ದೀನಿ. ಸಪ್ರೇಟ್ ಆಗಿ ಒಂದು ಪೀಠದ ಮೇಲೆ ಒಂದು ಪ್ಲೇಟ್ ಅನ್ನ ಇಟ್ಟು ಅದ್ರ ಮೇಲೆ ವಿಗ್ರಹನ ಪ್ರತಿಷ್ಠಾಪನೆ ಮಾಡಿ ತುಳಸಿ ಮತ್ತೆ ಸೇವಂತಿಗೆ ಹೂವಿಂದ ಅಲಂಕಾರ ಮಾಡ್ಕೋತಾ ಇದ್ದೀನಿ.
ನಾನು ಈ ಪುಟ್ಟ ಕೃಷ್ಣನ ವಿಗ್ರಹ ಇಟ್ಕೊಂಡಿದ್ದೀನಿ. ನಮ್ಮನೇಲೂ ಕೂಡ ವೆಂಕಟೇಶ್ವರ ಸ್ವಾಮಿ ಫೋಟೋ ಏನಿಲ್ಲ, ಹಾಗಾಗಿ ಈ ಪುಟ್ಟ ವಿಗ್ರಹನೇ ಪೂಜೆಗೆ ಇಟ್ಟಿದ್ದೀನಿ. ತುಳಸಿಯಿಂದ ಅಲಂಕಾರ ಮಾಡಿದ್ದೀನಿ. ಈಗ ದೀಪ ಎಲ್ಲನೂ ಕೂಡ ಹಚ್ಚಿ ಪೂಜೆ ಮಾಡ್ಕೋತಾ ಇದ್ದೀನಿ. ನೈವೇದ್ಯಕ್ಕೆ ಬಾಳೆಹಣ್ಣು ಮತ್ತೆ ದಾಳಿಂಬೆ ಹಣ್ಣನ್ನ ಬಿಡಿಸಿ ಇಟ್ಟಿದ್ದೀನಿ ಅಷ್ಟೇನೆ. ಹಾಲಿಟ್ರು ಕೂಡ ಕುಡಿಯೋದಿಲ್ಲ, ಆ, ಉಪವಾಸ ಇರೋದ್ರಿಂದ ಇವತ್ತು ಕುಡಿಯೋದ್ ಬೇಡ ಅಂತ ಅನ್ಕೊಂಡು ಇವತ್ತು ಹಾಲಿಟ್ಟಿಲ್ಲ, ಬರೀ ಬಾಳೆಹಣ್ಣು ಮಾತ್ ಮತ್ತೆ ದಾಳಿಂಬೆ ಹಣ್ಣನ್ನ ಇಟ್ಟಿದ್ದೀನಿ. ಬೇಕು ಅನ್ಸಿದ್ರೆ, ತುಂಬಾ ಏನಾದ್ರೂ ಸುಸ್ತಾಗತ್ತೆ ಅನ್ಸಿದ್ರೆ ರಾತ್ರಿ ಬೇಕಾದ್ರೆ ಇದೇ ಹಣ್ಣನ್ನ ತಿನ್ಬೋದು ಅಂತ ಹೇಳಿ ಹೀಗಿಟ್ಟಿದ್ದೀನಿ. ಹಾಗೆ ಭೂವರಹ ಸ್ವಾಮಿ ಫೋಟೋ ಕೂಡ ನಾನು ಇಟ್ಕೊಂಡಿದ್ದೀನಿ. ಆ ಫೋಟೋಗೂ ಕೂಡ ತುಳಸಿ ಸೇವಂತಿಗೆ ಹೂವನ್ನ ಇಟ್ಟು ಇವತ್ತು ಅಲಂಕಾರ ಮಾಡಿದ್ದೀನಿ. ಇದಿಷ್ಟು ನಮ್ಮನೆಯ ತುಂಬಾನೇ ಸಿಂಪಲ್ ಆಗಿರುವಂತ ವೈಕುಂಠ ಏಕಾದಶಿ ಪೂಜೆಯಾಗಿದೆ. ಆ ಪೂಜೆಗೂ ಮುಂಚೆ ನಾನು ನಿಮ್ಗೆ ವಿಡಿಯೋನ ಮಾಡಿ ತೋರಿಸ್ತಾ ಇರೋದು. ಈಗ ನಾನು ಆರಾಮಾಗಿ ನಿಧಾನಕ್ಕೆ ಆ, ತುಳಸಿಯಿಂದ ಅರ್ಚನೆ ಮಾಡ್ಕೊಂಡು ಅಷ್ಟೋತ್ತರ ಎಲ್ಲ ಹೇಳ್ಕೊಂಡು ನಿಧಾನಕ್ಕೆ ಪೂಜೆ ಮಾಡ್ಕೋತಾ ಇದ್ದೀನಿ. ಹಾಗೆ ಬನ್ನಿ ಈಗ ಕಮೆಂಟ್ಸ್ ಬಗ್ಗೆ ಮಾತಾಡೋಣ. ತುಂಬಾ ಜನ ಅಂದ್ರೆ ಸ್ವಲ್ಪ ಭಯದಿಂದ ಕಮೆಂಟ್ಸ್ ಮಾಡಿದ್ದೀರಾ, ನನ್ಗೂ ಕೂಡ ಅರ್ಥ ಆಗತ್ತೆ. ಯಾಕಂದ್ರೆ ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಏನೋ ಭಗವಂತ ನಮ್ಗೊಂದಷ್ಟು ಸಮಸ್ಯೆಗಳನ್ನ ಬಗೆಹರಿಸ್ಲಿ, ಈಗ ಒಂದಷ್ಟು ಜನ ಹೇಳೋ ಮಾತನ್ನ ಕೇಳ್ಕೊಂಡು ನಂಬಿಕೆಯಿಂದ ನೀವು ಕೂಡ ವ್ರತಗಳನ್ನ ಮಾಡ್ತೀರಾ. ಅದೇನಾದ್ರೂ ಸಣ್ಣ ಪುಟ್ಟ ತಪ್ಪುಗಳು ಗೊತ್ತಿಲ್ಲದೆ ಆಗ್ಬಿಟ್ರೆ ನಮ್ಮ ವ್ರತ ಎಲ್ಲಿ ಭಂಗ ಆಗುತ್ತೋ ಅಥವಾ ನಮ್ಗೆಲ್ಲಿ ಈ ವ್ರತದ ಫಲ ಸಿಗೋದಿಲ್ವೋ ಅಂತ ತುಂಬಾನೇ ಯೋಚನೆ ಮಾಡ್ತಾ ಇರ್ತೀರಾ. ಮೊದಲು ಪಾಸಿಟಿವ್ ಕಮೆಂಟ್ಸ್ ಇಂದಾನೇ ಶುರು ಮಾಡ್ತೀನಿ. ರಕ್ಷು ರಚ್ಚು ಅನ್ನೋರು ಇವತ್ತು ಕಮೆಂಟ್ಸ್ ಮಾಡಿರೋದು, ಅದನ್ನ ಓದ್ತೀನಿ ಕೇಳಿ. ನಿನ್ನೆ ವೈಕುಂಠ ಏಕಾದಶಿ ಪೂಜೆಗೆ ಸಂಬಂಧಪಟ್ಟ ಹಾಗೆ, ಮೇಡಮ್ ನಿನ್ನೆ ಉಪವಾಸ ಇದ್ದೆ ಅಂತ ಇವತ್ತು ಬೆಳಗ್ಗೆ ಸ್ವೀಟ್ ಪೊಂಗಲ್ ಮಾಡಿ ದೇವರಿಗೆ ನೈವೇದ್ಯ ಎಲ್ಲ ಇಟ್ಟು ಆಮೇಲೆ ನಾನು ಅದನ್ನ ತಿಂದು ಉಪವಾಸನ ಬಿಟ್ಟೆ. ಅಂದ್ರೆ ಅದನ್ನ ತಿಂದ ಆದ್ಮೇಲೆ ಆ, ಅಷ್ಟೊತ್ತಿಗೆ ಅಂದ್ರೆ ಅವ್ರು ಟಿಫನ್ ಮುಗಿಸೋ ಅಷ್ಟೊತ್ತಿಗೆ ಹಸು ಬಂದಿದೆ ಮನೆ ಹತ್ರ. ಆ, ಹಸುಗೂ ಕೂಡ ಸ್ವಲ್ಪ ಪೊಂಗಲನ್ನ ತಿನ್ಸಿದ್ರಂತೆ. ಅದಾದ್ಮೇಲೆ ಹಸು ಕರ್ಕೊಂಡ್ ಬಂದಿದ್ರಲ್ಲ, ಅವರು ಏನಾದ್ರೂ ಟಿಫನ್ ಇದ್ರೆ ಕೊಡಿಯಮ್ಮ ಅಂತ ಕೇಳಿದಾರೆ. ಅವ್ರಿಗೂ ಕೂಡ ಇವರು ಟಿಫನ್ ಕೊಟ್ಟಿದ್ದಾರೆ, ಅಂದ್ರೆ ಮಾಡಿರೋಂಥ ಪೊಂಗಲ್ನ ಅವ್ರಿಗೂ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾನೇ ಖುಷಿಯಾಗಿದೆ. ನಿನ್ನೆ ಪೂಜೆ ಮುಗಿಸಿದೀನಿ, ಇವತ್ತು ಹಸು ಅಂದ್ರೆ ಮಹಾಲಕ್ಷ್ಮಿ ಸ್ವರೂಪ ಅಲ್ವಾ, ಹಾಗಾಗಿ ಹಸು ತಾನಾಗೆ ಮನೆ ಬಾಗ್ಲಿಗೆ ಬಂದಿದೆಯಲ್ಲ, ಇದು ತುಂಬಾನೇ ಒಂದು ಪಾಸಿಟಿವ್ ವೈಬ್ಸ್ ಅಲ್ವಾ ಅಂತ ಕೇಳಿದ್ರು. ತುಂಬಾ ಖುಷಿ ಆಯ್ತು ನನ್ಗೂ ಕೂಡ, ಹೌದು ಅಂತ ಹೇಳ್ದೆ. ಹಾಗೆ ಇನ್ನೂ ಕೆಲವರು ಬೆಳಗ್ಗೆಯಿಂದ ನಾನು ಉಪವಾಸ ಇದ್ದೆ, ಸಂಜೆ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಅವಲಕ್ಕಿ ಪ್ರಸಾದ ಕೊಟ್ಟಿದ್ರು, ಮರ್ತು ಅದನ್ನ ಬಾಯಿಗೆ ಹಾಕೊಂಡ್ಬಿಟ್ಟೆ, ಇದರಿಂದ ಏನಾದ್ರೂ ತಪ್ಪಾಗಿದ್ಯಾ, ನಾವು ಮಾಡಿರೋ ಪೂಜೆ ಫಲ ನಮಗ್ ಸಿಗಲ್ವಾ ಅಂತ ಕೇಳಿದ್ದಾರೆ. ಇನ್ನು ಕೆಲವರು ಬೆಳಗ್ಗೆಯಿಂದ ಉಪವಾಸ ಇದ್ದೆ, ಸಂಜೆ ಮನೆಗೆ ಅಕ್ಕಿ ತರೋಣ ಅಂತ ಹೋದಾಗ ಅಕ್ಕಿ ತಗೊಂಡ್ ಬಂದು ಒಂದೆರಡು ಕಾಳು ಅದನ್ನೆತ್ತಿ ಬಾಯಿಗೆ ಹಾಕೊಂಡ್ಬಿಟ್ಟೆ, ಏನ್ ಮಾಡ್ಲಿ ಗೊತ್ತಾಗ್ಲಿಲ್ಲ, ತುಂಬಾ ಭಯ ಆಗ್ತಾ ಇದೆ ಅಂತ. ಹಾಗೆ ಇನ್ನೊಬ್ರು ಬೆಳಗ್ಗೆಯಿಂದ ನಾನು ಪೂಜೆ ಮಾಡ್ಕೊಂಡು ಉಪವಾಸ ಎಲ್ಲ ಇದ್ದೀನಿ, ಸಂಜೆ ಡೇಟ್ ಆಗ್ಬಿಟ್ಟೆ, ಏನ್ ಮಾಡೋದು, ನನ್ ಪೂಜೆ ಫಲ ಕೊಡುತ್ತಾ ಇಲ್ವಾ ಅಂತ ಹೀಗೆ ಇನ್ನೂ ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಯಾಕಂದ್ರೆ ಕೆಲವರು ಆ, ಅಯ್ಯೋ ಹಿಂದಿನ ದಿನ ಗುರುವಾರದಿಂದಾನೇ ಉಪವಾಸ ಇರ್ಬೇಕಾಗಿತ್ತಂತೆ, ನಮಗ್ ಗೊತ್ತಿಲ್ಲ, ನಾವ್ ಇವತ್ ಬೆಳಗ್ಗೆಯಿಂದ ಉಪವಾಸ ಇದ್ದೀವಿ, ಏನ್ ಮಾಡೋದು, ನಾವ್ ಸರಿಯಾದ ಕ್ರಮದಲ್ಲಿ ಮಾಡ್ತಾ ಇದ್ದೀವಾ ಇಲ್ವಾ ಅಂತ. ದೇವಸ್ಥಾನದಲ್ಲಿ ಕೊಡುವಂತ ಪ್ರಸಾದ ತಿಂದು ಉಪವಾಸ ಮಾಡ್ಬಹುದಾ? ಉಪ್ಪಿಟ್ಟು ಕೊಟ್ಟಿದ್ರು, ಕೇಸರಿ ಬಾತ್ ಕೊಟ್ಟಿದ್ರು, ಮರೆತು ನಾನ್ ತಿಂದ್ಬಿಟ್ಟೆ ಅಂತ. ಇನ್ನು ಕೆಲವರು ಉಪವಾಸ ಮಾಡ್ತೀವಿ ಅಂತ ಹೇಳಿ ದೇವಸ್ಥಾನದಲ್ಲಿ ಕೊಡುವಂತ ತೀರ್ಥ ಕೂಡ ತಗೊಳ್ಳೋದಿಲ್ಲ, ಪ್ರಸಾದನೂ ಕೂಡ ಬೇಡ ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಮಾಡ್ಬಹುದಾ ಅಥವಾ ಅದನ್ನ ತಗೋಬೇಕಾ, ತೀರ್ಥ ಕೂಡ ಕುಡಿಬಹುದಾ ಅಂತ ಸಾಕಷ್ಟು ಪ್ರಶ್ನೆಗಳು ಕೇಳಿದ್ದೀರಾ. ವಿಷ್ಣುವಿನ ದೇವಸ್ಥಾನದಲ್ಲಿ ಆ ದಿನ ಅಭಿಷೇಕ ಮಾಡಿರುವಂತ ಹಾಲನ್ನ ತೀರ್ಥವಾಗಿ ಕೊಡೋದಿಲ್ಲ, ಎಲ್ಲೂ ಕೂಡ ಕೊಡೋದಿಲ್ಲ. ಆ ತುಳಸಿ ತೀರ್ಥನ ಮಾತ್ರನೇ ಕೊಡ್ತಾರೆ, ಅದನ್ನ ಸ್ವೀಕರಿಸ್ಬೋದು, ಏನು ತಪ್ಪಿಲ್ಲ. ಹಾಗೆ ಪ್ರಸಾದ ಕೂಡ ಅಷ್ಟೇ, ಯಾವತ್ತು ಯಾವ ಕ್ಷಣದಲ್ಲೂ ಕೂಡ ಪ್ರಸಾದನ ಬೇಡ ಅನ್ಲೇಬಾರ್ದು. ನಾವು ತಿಂದಿಲ್ಲ ಅಂದ್ರೂ ಕೂಡ ಮನೆಗ್ ತಗೊಂಡ್ ಬರ್ಬೇಕು. ಅಲ್ಲಿ ಮನೆಯವ್ರು ಎಲ್ಲರೂ ಉಪವಾಸ ಇದ್ರೆ ಅಕ್ಕಪಕ್ಕದ ಮನೆಯವ್ರಿಗೋ ಅಥವಾ ಮಕ್ಳಿಗೋ ಯಾರಿಗಾದ್ರೂ ಕೊಡ್ಬೇಕು. ಆದ್ರೆ ಪ್ರಸಾದನ ಮಾತ್ರ ಬೇಡ ಅಂತ ಹೇಳಿ ಬರ್ಬಾರ್ದು. ಇದನ್ ಮಾತ್ರ ಯಾವಾಗ್ಲೂ ನೆನ್ಪಿಟ್ಕೊಳ್ಳಿ. ಕೆಲವ್ರಿಗೆ ನಾನು ಕಮೆಂಟ್ಸ್ ಅಲ್ಲೂ ಕೂಡ ಇದನ್ನ ಹೇಳಿದ್ದೀನಿ. ಇನ್ನು ಗೊತ್ತಿಲ್ಲದೆ ಆಗಿರುವಂತ ತಪ್ಪುಗಳು, ದೇವಸ್ಥಾನದಲ್ಲಿ ಕೊಟ್ಟಿರೋ ಪ್ರಸಾದ ತಿಂದ್ಬಿಟ್ವಿ ಅಂದ್ರೆ ಖಂಡಿತ ಅದೇನು ತಪ್ಪಲ್ಲ. ನಿಮ್ಗೊಂದ್ ಮಾತು ಹೇಳ್ತೀನಿ, ಈ ಒಂದು ತಿಂಗಳು ಧನುರ್ಮಾಸ ಪೂಜೆ ನಾವೇನ್ ಆಚರಣೆ ಮಾಡಿದೀವಲ್ವಾ, ಇದು ನಮಗೆ ಒಂದು ತಿಂಗಳ ಅವಧಿ. ಆದ್ರೆ ದೇವತೆಗಳ ಪ್ರಕಾರ ಅಂದ್ರೆ ದೇವತೆಗಳಿಗೆ ಇದು ಬ್ರಾಹ್ಮಿ ಮುಹೂರ್ತ ಇದ್ದ ಹಾಗೆ. ಅಂದ್ರೆ ನಮ್ಮ ಒಂದು ತಿಂಗಳಿನ ಅವಧಿ ಅವ್ರಿಗೆ ಒಂದು ದಿನದ ಬ್ರಾಹ್ಮಿ ಮುಹೂರ್ತ ಇದ್ದ ಹಾಗೆ, ಅಂದ್ರೆ ಒಂದು ಇಪ್ಪತ್ತು ನಿಮಿಷದ ಅವಧಿ ಅಂತ ಅನ್ಕೋಬಹುದು. ಈ ರೀತಿ ನಮಗೂ ಅವ್ರಿಗೂ ಕೂಡ ಸಮಯದ ಒಂದು ವ್ಯತ್ಯಾಸ ಇದೆ, ಮನುಷ್ಯರಿಗೂ ದೇವತೆಗಳಿಗೂ ಸಮಯದ ವ್ಯತ್ಯಾಸ ಇದೆ. ಹಾಗಾಗಿ ಈಗ ನಾವು ಮಾಡೋ ಅಂತ ಪೂಜೆನಲ್ಲಿ ಕೆಲವರು ಕಂಪ್ಲೀಟ್ ಆಗಿ ಮಾಡಿದ್ವಿ, ತುಂಬಾ ಚೆನ್ನಾಗ್ ಮಾಡಿದ್ವಿ, ನಮ್ಗೆ ಖುಷಿ ಆಯ್ತು, ನಮ್ಗೆ ಯಾವುದೇ ರೀತಿ ಅಡೆತಡೆಗಳು ಬರ್ಲಿಲ್ಲ ಅಂತ ಖುಷಿ ಖುಷಿಯಾಗಿ ಕಮೆಂಟ್ಸ್ ಹಾಕಿರ್ತಾರೆ. ಕೆಲವ್ರಿಗೆ ಅಡೆತಡೆಗಳು ಬಂದಿರುತ್ತೆ, ಅಂತವ್ರು ಅದನ್ನ ನೋಡಿ ಬೇಜಾರ್ ಮಾಡ್ಕೊಳ್ಳೋದು, ನಮ್ಗೆ ಯಾಕೆ ಈ ತರ ಆಯ್ತು, ದೇವ್ರು ನಮ್ಗೆ ಯಾಕೆ ಈ ತರ ಪರೀಕ್ಷೆ ಮಾಡಿದ್ರು, ಹಾಗಾದ್ರೆ ನಮ್ ಪೂಜೆನ ಭಗವಂತ ಸ್ವೀಕರಿಸ್ಲಿಲ್ವಾ, ಈ ತರದ್ದು ನೀವು ಭಯ ಇಟ್ಕೊಂಡಿರ್ತೀರಾ ಅಲ್ವಾ? ಖಂಡಿತವಾಗ್ಲೂ ನಿಮ್ ಮನಸ್ಸಿನಲ್ಲಿ ಈ ತರದ್ದು ಯಾವುದೇ ರೀತಿ ಭಯನ ಇಟ್ಕೊಳ್ಳೋಕ್ ಹೋಗ್ಬೇಡಿ. ಭಗವಂತ ನಾವು ಮಾಡೋ ಅಂತ ಪೂಜೆನಾಗ್ಲಿ ವ್ರತನಾಗ್ಲಿ ಆ ಬೆಳಗ್ಗೆಯಿಂದ ಸಂಜೆವರೆಗೂ ನಮ್ಮನ್ನ ನೋಡ್ತಾನೆ ಕುತ್ಕೊಂಡಿರಲ್ಲ, ಹೇಗ್ ಮಾಡ್ತಾರೆ ಏನು ಎತ್ತ ಅಂತ ನೋಡ್ಕೊಂಡೇ ಕುತ್ಕೊಂಡಿರಲ್ಲ. ಈಗ ನಾನು ಹೇಳ್ದಾಗೆ ಒಂದು ಅಣು ಕಣದಷ್ಟು ಸಮಯದಲ್ಲಿ ಅವರ ದೃಷ್ಟಿ ನಮ್ಮ ಮೇಲೆ ಬಿದ್ರು ಕೂಡ ಸಾಕು, ಅದು ನಮಗೆ ಜೀವನ ಪರ್ಯಂತ ಜನ್ಮ ಜನ್ಮಗಳವರೆಗೆ ಆ ಫಲನ ನಾವು ಅನುಭವಿಸ್ತೀವಿ. ಹಾಗಾಗಿನೇ ಹೇಳ್ತಾ ಇದ್ದೀನಿ, ನೀವು ಮಾಡಿರುವಂತ ಪೂಜೆನ ಭಗವಂತ ಸ್ವೀಕರಿಸಿದ್ದಾರೆ ಅಂತ ತಿಳ್ಕೊಳ್ಳಿ. ಯಾವಾಗ್ಲೂ ಅಷ್ಟೇ, ನಾವು ಮಾಡೋ ಕೆಲಸ ಚಿಕ್ಕದಾದ್ರೂ ಪರವಾಗಿಲ್ಲ, ನಮ್ಗೆ ಆತ್ಮತೃಪ್ತಿ ಇರ್ಬೇಕು, ಒಂದು ಖುಷಿ ಇರ್ಬೇಕು, ಸದ್ಯ ಇಷ್ಟಾದ್ರೂ ನನ್ನ ಕೈಲಿ ಮಾಡೋದಕ್ಕೆ ಸಾಧ್ಯ ಆಯ್ತಲ್ಲ ಅಂತ. ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ತುಂಬಾ ಬಿಸಿಲಿರುತ್ತೆ ಅಂತ ಅನ್ಕೊಳ್ಳೋಣ, ತುಂಬಾ ದೂರ ನಡೆದು ಸುಸ್ತಾಗಿರುತ್ತೆ, ಯಾವ್ದಾದ್ರು ಒಂದ್ ಮರದ ಕೆಳಗೆ ಕೂತ್ಕೋಬೇಕು ಅಂತ ಅನ್ಸುತ್ತೆ ಅಂತ ಅನ್ಕೊಳ್ಳೋಣ. ಮರದ ಕೆಳಗಡೆ ಕೂತಿದಾಗ ಒಂದೇ ಒಂದು ಸೆಕೆಂಡ್ ಅಲ್ಲಿ ಹಾಗೆ ಒಂದ್ ತಂಪಾದ ಗಾಳಿ ಹೀಗ್ ಬೀಸಿ ಹಾಗೊಟ್ಟೋಗುತ್ತೆ. ಆ ಕ್ಷಣ ನಮ್ಗೆ ಯಾವ ತರ ಅನುಭವ ಆಗುತ್ತೆ ಯೋಚನೆ ಮಾಡಿ, ಅದನ್ನ ಹೇಳೋದಕ್ಕೆ ಪದಗಳೇ ಇರೋದಿಲ್ಲ. ಅಂತ ಒಂದು ಖುಷಿಯ ಅನುಭವ, ಸಮಾಧಾನ ನಮ್ಗಾಗತ್ತೆ.
ಈ ನಾವು ಮಾಡುವಂತ ಪೂಜೆ ವ್ರತದಲ್ಲೂ ಅಷ್ಟೇನೆ, ಒಂದು ಕ್ಷಣದಲ್ಲಿ ಎಲ್ಲೋ ಒಂದು ಕಡೆ ಏನೋ ಒಂಥರ ನಮ್ಗೆ ಸಮಾಧಾನ ಆಗಿರುವಂತ ಭಾವನೆ ನಮ್ಗಾಯ್ತು ಅಂತಂದ್ರೆ ಆ ಭಗವಂತನ ಆಶೀರ್ವಾದ ನಮ್ಮ ಮೇಲೆ ಸಿಕ್ಕಿದೆ, ನಮಗೆ ಸಿಕ್ಕಿದೆ ಅಂತಾನೆ ಅರ್ಥ. ನಾವು ಮಾಡಿರುವಂತ ಪೂಜೆನ ಭಗವಂತ ಸ್ವೀಕರಿಸಿದ್ದಾರೆ ಅಂತ ಅರ್ಥ. ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮ್ಗೆ ನಿಮ್ಮ ಪೂಜೆಯಲ್ಲಿ ಅಡೆತಡೆ ಬಂತು, ಅರ್ಧಕ್ಕೆ ನಿಮ್ಮ ಪೂಜೆ ನಿಲ್ತು ಅಂತಂದ್ರೆ ಯಾವುದೋ ಒಂದು ಗಳಿಗೆಯಲ್ಲಿ ಮನಸ್ಸಿಂದ ನೀವು ಪ್ರಾರ್ಥನೆ ಮಾಡಿದೀರಾ, ಅದು ಭಗವಂತನಿಗೆ ತಲುಪಿದೆ. ಹಾಗಾಗಿ ಸಾಕು, ನಿನ್ನ ಒಂದು ಕೋರಿಕೆ ನನಗೆ ತಲುಪಿದೆ ಅಂತ ಹೇಳಿ ಭಗವಂತನೇ ಆ ಇಷ್ಟಕ್ಕೆ ನಿಲ್ಸಿದ್ದಾರೆ ಅಂತಾನೆ ತಿಳ್ಕೊಳ್ಳಿ. ಯಾಕೆ ಆ ತರ ತಿಳ್ಕೊಬಾರ್ದು? ಪಾಸಿಟಿವ್ ಅನ್ನೋದು ಬರೀ ಮನೇಲಿ ಮಾತ್ರ ಅಲ್ಲ, ಪಾಸಿಟಿವ್ ಅನ್ನೋದು ನಾವು ಬರೀ ಪೂಜೆ ಮಾಡೋದ್ರಿಂದ, ಧೂಪ ಹಾಕೋದ್ರಿಂದ, ಮನೇನ ವಾಸ್ತು ಪ್ರಕಾರ ನಾವು ಇಟ್ಕೊಳ್ಳೋದ್ರಿಂದ ಬರಲ್ಲ. ಮೊದ್ಲು ನಮ್ಮಲ್ಲಿ ನಾವು ಯೋಚನೆ ಮಾಡುವಂತ ರೀತಿ, ಮಾತಾಡುವಂತ ರೀತಿ, ಇದರಲ್ಲಿ ಮೊದ್ಲು ಪಾಸಿಟಿವಿಟಿ ಬರ್ಬೇಕು. ನಮ್ಮಲ್ಲಿ ಪಾಸಿಟಿವಿಟಿ ಬಂದ್ರೆ ನಮ್ಮ ಮನೆಯಲ್ಲಿ ಪಾಸಿಟಿವಿಟಿ ಹೆಚ್ಚಾಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಆ ವ್ರತ ಅರ್ಧಕ್ಕೆ ನಿಲ್ತಲ್ಲ, ಗೊತ್ತಿಲ್ಲದೆ ತಪ್ಪು ಮಾಡದ್ನಲ್ಲ ಅಂತ ಕೊರ್ಗಕ್ ಹೋಗ್ಬೇಡಿ. ಪ್ರತಿಯೊಂದು ಭಗವಂತನ ಇಚ್ಛೆನೇ ಆಗಿರುತ್ತೆ. ನೀವ್ ಅಲ್ಲಿ ಆ, ಪ್ರಸಾದ ತಿನ್ಬೇಕು ಅಥವಾ ಇನ್ನೇನೋ ಒಂದು, ಅಥವಾ ನಿಮ್ಗೆ ಡೇಟ್ ಆಗೋಯ್ತು ಅಂತಂದ್ರೆ ಅದೆಲ್ಲ ಯಾರ ಕೈಯಲ್ಲಿರುತ್ತೆ ಹೇಳಿ ಅಲ್ವಾ? ಈ ತರ ಎಲ್ಲ ಏನಾದ್ರೂ ಆದಾಗ ಪಾಸಿಟಿವ್ ಆಗೇ ತಗೊಳ್ಳಿ. ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಾಕು, ಮಿಕ್ಕಿದ್ದೆಲ್ಲ ಭಗವಂತ ನೋಡ್ಕೋತಾರೆ. ನೀವು ಮಾಡಿರುವಂತ ಪೂಜೆ ಒಂದು ಸಮಯದಲ್ಲಿ ಭಗವಂತನಿಗೆ ತಲುಪಿದೆ, ಭಗವಂತ ಕೂಡ ಅದನ್ನ ಸ್ವೀಕರಿಸಿದ್ದಾರೆ. ಸಾಕು, ನೀನ್ ನಿನ್ನ ವ್ರತ ಮಾಡೋದು ನಿಲ್ಸು, ನಿನ್ನ ಪೂಜೆ ನನಗ್ ತಲುಪಿದೆ ಅಂತ ಹೇಳಿ ಭಗವಂತನೇ ಯಾಕೆ ಈ ರೀತಿ ಅಡೆತಡೆಗಳನ್ನ ಮಾಡಿರ್ಬಾರ್ದು ಅಂತ ಯೋಚನೆ ಮಾಡಿ ಪಾಸಿಟಿವ್ ಆಗಿ ತಗೊಳ್ಳಿ. ಯಾವಾಗ್ಲೂ ನಿಮ್ ಮನಸ್ಸನ್ನ ಸಮಾಧಾನವಾಗಿ ಇಟ್ಕೊಳ್ಳಿ, ಯಾಕಂದ್ರೆ ಪ್ರತಿಯೊಬ್ಬರ ಮನಸ್ಸಲ್ಲೇ ಭಗವಂತ ಇರ್ತಾರೆ. ನಿಮ್ಮ ಪ್ರಶ್ನೆಗಳಿಗೆ ನೀವು ಮಾಡಿದಂತ ಕಮೆಂಟ್ಸ್ಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ಪ್ರತಿಯೊಬ್ರು ಕೂಡ ತುಂಬಾ ಇಷ್ಟಪಟ್ಟು ಶ್ರದ್ಧೆ ಭಕ್ತಿಯಿಂದ ವೈಕುಂಠ ಏಕಾದಶಿ ವ್ರತ ಮಾಡಿದ್ದೀರಾ. ಆ ಭಗವಂತ ಎಲ್ರಿಗೂ ಕೂಡ ಒಳ್ಳೇದ್ ಮಾಡ್ತಾರೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?